ಎಷ್ಟು ದಿನ ಆಗಿತ್ತು ಹಿಂಗೆ ಬಾಗಿಲು ಕುಂದ್ರಲಾರ್ದ, ಕಂಡಪಟ್ಟು ದಿನ ಆಗ್ಬಿಟ್ಟಿತ್ತು ನೋಡು.
ಆತಾತು, ಇನ್ನು ಸ್ವಲ್ಪ ದಿನ ಆರಾಮಾಕಿರಿ.
ಬಿದ್ದಿಲ್ಲ ಊಟಲ್ಲ.
ಏನ್ ಮಾಡ್ಬೇಕ್ರಿ, ಜಳ ಸುರಿತೈತಿ ಅಂದ್ರೆ ಮನುಷ್ಯರದವ್ರ ಬದುಕಾಕ್ ಸಾಧ್ಯನು? ಯಪ್ಪ, ಏನ್ ಮಾಡ್ಬೇಕು? ಜಳಕ್ ತಡ್ಕೊಳಕ್ ಆಗ್ಲಾರ್ದ ಇವತ್ತು ನಾನು ಒಂದು ನೈಂಟಿ ಹಾಕೊಂಡ ಬಿಟ್ನಿ. ಏನೇ, ನೈಂಟಿನ shantakka? ಹ್ಞೂನ್ಲೇ, ಜಳ ಸುರಿತೈತಿ ಒಂದು ಬರ ಅಂದ್ರ ಒಳಗ ತಡ್ಕೊಳಕ್ ಆಗುದಿಲ್ವ? ನಾನಾರ ಎಟ್ಟಂತ ತಡ್ಕೊಲಿ ಹೇಳ. ಅದಕ್ಕೆ ಭಾಳ ದಿನದ ಹಿಂದೆ ತಗೊಂಡಿದ್ನಿ, ನಮ್ಮ ಅತ್ತಿ ಇದ್ಲಲ್ಲ, ಅದಕ್ಕೆ ಮಾಡಕ್ಕಾಗಿದ್ದಿಲ್ಲ, ಹಾಕೊಳಕ್ಕಾಗಿದ್ದಿಲ್ಲ. ಮುಚ್ಚಿಟ್ಟಿದ್ನಿ. ನಮ್ಮ ಅತ್ತಿ ಇದ್ದಿದ್ದಿಲ್ಲಲ್ಲ, ಊರಿಗೆ ಹೋಗ್ಯಾಳಲ್ಲ ಈಗ, ಅದಕ್ಕೆ ಇವತ್ತು ನೈಂಟಿ ಹಾಕೊಂಡ ಬಿಟ್ನಿ. shantakka, ನೀನು ನೈಂಟಿನೂ ಹಾಕ್ತೀಯಾ? ಹಾ, ಅದಕ್ಕೇನಂತ, ಎಷ್ಟು ತಣ್ಣಗಾತು ಗೊತ್ತನ ಜೀವಕ್ಕೆ. ಯವ್ವ, ಗಾಳಿ ಆಡ್ತೈತಿ ಮೈ ತುಂಬ, ಮೈ ಮ್ಯಾಗ ಅರಿಬೈತೆ ಇಲ್ಲ ಅನ್ಸಾಕತ್ತೈತಿ. ಏನೇ, ಅರಿಬೈತೆ ಇಲ್ಲ? ನೀ ಏನ್ ಹೇಳಾತಿ? ನೈಂಟಿನ ನಿನ್ಗೇನ್ ಅನಿಸ್ವಲ್ತನ? ಅಯ್ಯೋ ಅಯ್ಯೋ, ನಿನ್ನ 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 ನೈಂಟಿ ಅಲ್ಲ ಇವ, ನೈಟಿ ನೈಟಿ ನೈಟಿ. ಹ್ಮ್, ಅದನ್ನ ಹಾಕೊಂಡಿನಿ ನೋಡು, ಎಷ್ಟು ಆರಾಮ್ ಅನ್ಸಾಕತ್ತೈತಿ. ಮಸ್ತಾಗೈತಿಲ್ಲ? ಮಸ್ತಾಗೈತೆ shantakka, ಕರೇನ. ನಾನು ಒಂದು ತಗೋಬೇಕಿತ್ತವ ಯವ್ವ. ಇಲ್ಲ, ಈ ಸಲ ತಗೊಂಡ ಬಿಡ್ತೇನೆ ನೈಟಿ, ಆಗಿದ್ದಾಗ್ಲಿ. ಮಸ್ತ್ ಐತೆ shantakka, ಯಾವಾಗ ತಗೊಂಡಿ? ಅಲ್ಲ, ಬರಿಕೆದಿ ಬಿಡುವ ನೀನು. ನೀ ತಗೊಂಡಾಗ ನನ್ಗೊಂದು ಮಾತು ಹೇಳಬಾರ್ದನ? ನಾನು ಒಂದು ತಗೊಂತಿದ್ನಿ. ಏ, ನಾನು ಹಿಂದ್ಕೊಮ್ಮೆ ಪ್ಯಾಟಿಗೆ ಹೋಗಿದ್ನಲ್ಲ, ಈಗ ಒಂದು 6 ತಿಂಗಳ ಹಿಂದೆ ನೋಡ ತಗೊಂಡಿದ್ದೆ. ಇನ್ನು ಇವ್ರಿಗೆ ಏನಾಗಿದ್ದಿಲ್ಲ, ಆರಾಮಿದ್ರಿ ಇವ್ರು. ಜಳಕ್ಕ ತಡ್ಕೊಳಕ್ ಆಗ್ಲಾರ್ದಕ್ಕ ರಾತ್ರಿ ಸೀರೆ ಉಟ್ಕೊಂಡು ಮಕ್ಕೊಳಕ್ ಆಗುದಿಲ್ಲ ಬಿಡ ಯವ್ವ, ನೀರು ಸುರಿತ ಒಂದು ಬರ, ಅದಕ್ಕೆ ಹಾಕೊಂಡು ಮಕ್ಕೊಳಕ್ ಕಷ್ಟ ಅಂತೇಳಿ ಒಂದು ನೈಟಿ ತಗೊಂಡಿದ್ದನ್ನ. ನಮ್ಮ ಅತ್ತಿ ಮನ್ಯಾಗ ಇರಕ್ಕೆಲ್ಲ 3 ಹೊತ್ತು. ಅದಾದ್ಮೇಲೆ ಇವ್ರಿಗೂ ಆರಾಮಿಲ್ದಂಗೆ ಆಗ್ಬಿಡ್ತಲ್ಲ, ನಾ ಇದನ್ನ ಹಾಕೊಂಡಿದ್ದೇ ಇಲ್ಲ. ಈಗ ನಮ್ಮ ಅತ್ತಿ ಊರಾಗ ಹೋಗ್ಯಾಳಲ್ಲ, ನಾ ಕಿದ್ದಾಗ ಹಾಕೊಂಡ್ರೆ ಬೈತಾಳ, ಅದಕ್ಕೆ ಒಂದಿಟ್ಟು ಹಾಕೊಂಡಿವ. ಒಲಿ ಮುಂದೆ ನಿಂದ್ರಾಕ ಆಗೋಲ್ತಲ್ಲ ಗಿರ್ಜಿ, ಯವ್ವ, ಮೈಯ ನೀರು ತೊಟ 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 ಅಂತ ಇಳಿತಾವು. ಮತ್ತೆ ಏನ್ ಮಾಡ್ಬೇಕು ಈ ಬಿಸಿಲಿಗೆ ತಡ್ಕೊಳಕ್ ಆಗ್ಲಾರ್ದಕ್ಕೆ? ಅದಕ್ಕೆ ನಾನು ಇವತ್ತು ನೈಟಿ ಹಾಕೊಂಡೆ. ಅರೇ ಶಾಂತಂದು ಅಕ್ಕ, ತುಂಬ ಅಚ್ಚ ದಿಕ್ರಿ. ಅರೇ, ಎಷ್ಟು ಸೂಪರ್ಗೆ ಕಾಣ್ತಾ ಇದ್ದೀರಿ ಗೊತ್ತಾ ನಿಮ್ದುಗೆ, ಸಖತ್ತಾಗಿ ಕಾಣ್ತಾ ಇದ್ದೀರಿ. ಏನ್ರಿ ಗೌಡ್ರೆ, ಬಾಗಿಲಕ್ ಕುಂತ ಬಿಟ್ಟಿರಿ ಇವತ್ತೆ? ಶಾಂತ ಕರ್ಕೊಂಬಂದ್ ಕುಂದ್ರಸಿಲ್ಲನ?
ಏನ್ರಿ, ಏನು ಮಾಡ್ಬೇಕು? ದೊಡ್ಡೋಡಕ್ಕೂ ಕಾಲು ಬರುವುದಿಲ್ಲ, ಮಾತಾಡಕ್ಕೂ ಬರೋಲ್ಲ, ಏನು ಮಾಡ್ಬೇಕು?
ಇನ್ನ ಸ್ವಲ್ಪ ದಿನ ರೀ ಗೌಡ್ರೆ, ನೀವೇನ್ ತ್ರಾಸ್ ತಗೊಳಕ್ ಹೋಗ್ಬೇಡ್ರಿ, ಆರಾಮ್ ಅಕ್ಕಿರಿ. ಇವತ್ತೊಂಚೂರು ಬಾ ಹಾಸ್ಗಿ ಬಿಟ್ಟು ಎದ್ ಬಂದ್ ಕುಂದ್ರಂಗಾಗಿರಿ, ಇನ್ನಷ್ಟು ದಿನ ನಡಿಯಂಗ ಆಗಂಗಿಲ್ಲನ. ಎಲ್ಲ ಆಕತ್ ತನ್ನಿಂದ ತಾನ. ನೀವೇನ್ ಯಾರಿಗೇನ್ ಕೆಟ್ಟದ್ ಬಯಸ್ತಾರಲ್ಲ, ಮಾಡ್ದಾರಲ್ಲ. ದೇವ್ರು ನಿಮಗೆ ಒಳ್ಳೇದ್ ಮಾಡ್ಲಾರ್ದ ಇನ್ಯಾರಿಗೆ ಮಾಡ್ಬೇಕು? ಅದು ಕರೆ ಬಿಡ್ರಿ, ಒಳ್ಳೆಯವ್ರಿಗೆ ಕಾಲಲ್ಲ ಅಂತಾರಲ್ಲ. ನೋಡಿದ್ರಿ ನಮ್ಮ ಪುನೀತ್ ರಾಜ್ಕುಮಾರ್ ಪಾಪ, ಆ ದೇವರಂತ ಮನುಷ್ಯ ಪಾಪ, ಅಂತ ಮಹಾನ್ ಭಾವ ಪಾಪ, ಯಾರಿಗೊಂದು ಕೆಟ್ಟದ್ ಬಯಸ್ಲಾರ್ದಾರೆ. ಅದು ಬಲಗೈಯಾಗ ಮಾಡಿದ್ದಾನ ಎಡಗೈ ಗೊತ್ತಾಗ್ಲಾರ್ದಂತ ಪುಣ್ಯಾತ್ಮ. ಹೆಂಗ್ ದೇವ್ರು ಕರ್ಕೊಂಡು ಹೋಗ್ಬಿಟ್ಟು ನೋಡು. ಅದೇ ಮತ್ತೆ ಏನು ಮಾಡಕ್ ಆಗಂಗಿಲ್ಲ, ಒಳ್ಳೆಯರಿಗೂ ಕಾಲಿಲ್ಲ ಹೇಳ್ಬೇಕಂದ್ರ. ಅಬಾ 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 shantakka, ಆ ಮಗಳ ದೊಡ್ಡ ಮನೆ ಸೇರಿಲ್ಲ ಅಂತೇಳಿ ನೀನು ಫ್ಯಾಷನ್ ಮಾಡಕತ್ತೇನವ, ನೈಟಿ ಹಾಕೊಂಬಿಟ್ಟಿ. ಲೇ ಪ್ರೇಮಿ, ನಿನ್ ಬಾಯಿ ಪಿನೆಲ್ ಹಾಕಿ ತೊಳ್ಕೊ ಮೊದಲ. ಮಗಳು ದೊಡ್ಡ ಮನೆ ಸೇರಾಳ ಅಂತ ಹಾಕೊಂಡಿಲ್ಲ. ಈ ಜಳ ತಡ್ಕೊಳಕ್ ಆಗ್ಲಾರ್ದ, ಒಲಿ ಮುಂದೆ ನಿಂದ್ರಾಕ ಆಗ್ಲಾರ್ದ ಪಾಪ ತಗೊಂಡ್ 6 ತಿಂಗಳು ಮುಚ್ಚಿಟ್ಟು ಅವ್ರ ಅತ್ತಿ ಕಾಟಕ್ಕೆ ಈಗ ಅವ್ರ ಅತ್ತಿ ಊರ್ಗುಗಳೆಲ್ಲ ಹಾಕೊಂಡು ನಿಂತ ಗಾಳಿಗೂಟ ಗೊತ್ತನ? ಪಾಪ ಹಂಗ ಮಾತಾಡ್ತಾರನ್ಲೇ? ಏ ನೀನು ಹಂಗ ನಕಲಿ ಮಾಡೀನಿ ಬಿಡ, ವಯಸ್ಸಿಗೆ ತಕ್ಕಂಗ ಅಲ್ಲ ನೀ. ಈಗ ಹಾಕೊಂಡಾಳಲ್ಲ ಅದಕ್ಕೆ ಹಂಗ ನಕಲಿ ಮಾಡಿದೆ. ಏನ್ ಅನ್ಕೋಬಿಡವ shantakka, ಹಂಗ ಅನ್ನಿ. ಗೌಡ್ರು ಕುಂತ್ ಬಿಟ್ಟಾರ? ಆಗ್ಲಿ ಆಗ್ಲಿ, ಇನ್ನಷ್ಟು ದಿನ ಗೌಡ್ರು ಒಂದು ಚೊಕ್ಕ ಆರಾಮ ಆದ್ರ ಅಂದ್ರೆ ಅಷ್ಟ ಸಾಕು ಬಿಡು ಹೋಲಿ. ನಿನ್ ಬಾಯಿ ಇರ್ಕಿಲ್ಲ ಹಂಗ ಆಗ್ಲೇವ, ನನ್ ಗಂಡ ಒಂದು ಆರಾಮ ಆದ್ರ ಅಷ್ಟ ಸಾಕು. ಅದಕ್ಕೆ ಯಾಕೆ ಚಿಂತೆ ಮಾಡ್ತಿ ಬಿಡ, ಮಗಳು ಬೇಕಾದಂಗೆ ದುಡ್ದು ಪಗಾರ ಕೊಡಾಕತ್ತಾಳ, ಯಾಕೆ ಚಿಂತೆ ಮಾಡ್ತಿ? ಆ ಗಂಡ ಮಗನ್ಕಿನ ಹೆಚ್ಚಾಗ್ಯಾಳವ, ಗಂಡ ಮಕ್ಳು ಇನ್ನೂ ನೋಡ್ತಾವ ಇಲ್ಲ ಯಾರಿಗ್ ಗೊತ್ತು. ನಿನ್ ಮಗಳು ಅಲ್ಲಿ ಹೋಗಿನ ಮಸ್ತ್ ಆಫೀಸ್ನ್ಯಾಗ ದುಡ್ದು ರೊಕ್ಕ ಕೊಡೋಂಗಾಗ್ಯಾಳ. ಆರಾಮ ಆಕತ್ತ ಆಕತ್ತ ಅನ ಎಲ್ಲ ನಿಧಾನಕ್ಕೆ ಆಕತಿ. ಗೌಡ್ರ ದವಾಖಾನಿ ಖರ್ಚು ಅವ್ರ ಪಾಟೀಲ್ ಅಣ್ಣಾರ ನೋಡ್ಕೋತಾರಂತಲ್ಲ, ಮತ್ತೆ ಯಾಕೆ ಚಿಂತೆ ಮಾಡ್ತಿ ಬಿಡ ಯವ್ವ. ಯಾರಿಗುಂಟು ಯಾರಿಗಿಲ್ಲ ಈ ನಶೀಬ. ಬರ್ತಾನೆ. ಈ ಬಿಡಾಡ್ಯಾರ ಯಾರ್ ಮಾತಾಡಂದಿರ್ತಾರ ಏನ ಇವ್ರಿಗೆ, ಹಸೆ ಗೋಡ್ಯಾಗ ಹಳ್ಳ ಹೋಗದಂಗ ಒಂದ ಮಾತಾಡಿ ಹೋಗ್ಬಿಡ್ತಾರ.
ಹೋಲ್ ಬಿಡ್ರಿ ಗಿರ್ಜಕ್ಕರ, ಏನು ಮಾಡ್ಬೇಕಾಕತಿ? ಅವ್ರವ್ರಿಗೆ ತಿಳಿದಂಗೆ ಅವ್ರು ಮಾತಾಡ್ತಾರ. ನಾವು ಏನಾರ ಹೇಳಿದ್ರೆ ಅವ್ರು ಕೇಳ್ತಾರನ್ರಿ?
shantakka, ಇಂಥವ್ರ ಮಾತಿಗೆಲ್ಲ ಒಟ್ಟ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ ನೀನು. ಏನ ಅಂದಂಗ ಲಕ್ಷ್ಮಿ ಎಲ್ಲು ಯಾರಂತ? ಲಕ್ಷ್ಮಿ ಪಾರ್ವತಿ ಆಮ್ಯಾಗ ಆಕಿ ಗಂಡ ಅವ್ರ ಗಂಡ ಮನ್ಯಾಗ ಹೋಸ್ರು ಶೆಲ್ಲುಡಿಗೆ ಹೋಗ್ಯಾರಂತ. ಹೌದನ? ಲಕ್ಷ್ಮೀನ ಎದಕ್ ಕಳ್ಸಕ್ ಹೋದೇವ shantakka? ಮತ್ತ ಮೊದ್ಲ ಈಕಿ ಬಾಯಿ ಸುಮ್ನಿರಂಗಿಲ್ಲ, ಆ ಕಮಲ ಒಂದ್ ಬಾಯಿನೂ ಸುಮ್ನಿರಂಗಿಲ್ಲ. ಆಕಿ ಒಂದ್ ಅನ್ನೋದು ಈಗ ಒಂದ್ ಅನ್ನೋದು ಸುಮ್ನೆ ಅದ ಜಗಳಕ್ಕೆ ದಾರಿ ಆಕತ್ತದ. ಅದಕ್ಕೆ ಏನವ ನಾನೇನು ಅಲ್ಲಿ ಕಳ್ಸ್ಬೇಕಂತ ಕಳ್ಸ್ಲಿಲ್ಲ ಬಿಡ. ನಾನು ಇಲ್ಲೇ ಪಾರ್ವತಿಯರ್ ಮನೆಗೆ ಹೋಗೋಣ ಅಂತ ಹೋಗಿ ಕಳ್ಸಿದ್ದೆ. ಅವ್ರ ಅತ್ತಾಗಿಂದ ಹೋಸ್ರು ಹೋದ್ರಂತ ಮತ್ತೆ ಈಕಿನೂ ಕರ್ಕೊಂಡು ಹೋಗ್ಯಾರ. ಹೌದೇ? ಬರ್ತೇನೆ ತೋರ shantakka, ಕೆಲಸದ ನಳನ ಬಿಟ್ಟಿಲ್ಲವ ಯವ್ವ. ಬಡೆ 8 ದಿನ ಆತವ, ಇನ್ನ ನಳ ಬಿಡುವಲ್ಲ. ಅಲ್ಲಲ್ಲೇ ಬೈದ್ರ ಪಾಪ ಅವಾರ ಏನ್ ಮಾಡ್ಬೇಕು, ನೀರಿಲ್ಲ, ಕೆರಿ ನದಿ ಬತ್ತಿ ಕುಂತಾವು. ಪಾಪ ನಳ ಬಿಡಂದ್ರೆ ಎಲ್ಲಿ ಬಿಡ್ಬೇಕೇನು? ಅವ್ರ ಮನೆಯಿಂದ ಪೈಪ್ ಹಚ್ಬೇಕ, ಉದ್ಭವ ಮಾಡ್ಬೇಕು, ನೆಲಕ್ಕ ಸೀದಾ ಗುಂಡಿ ತೋಡಿ ತಣ್ಣಗಿರು. ಪಾಪ ನಳ ಬಿಟ್ಟಿಲ್ಲ ಅದು ಇದಂದ್ರ ನೀರಿದ್ರೆ ಬಿಡ್ತಾರ, ಇಲ್ಲ ಅಂದ್ರೆ ಇಲ್ಲ. ಪಾಪ ಮೊದಲು 4-5 ದಿನಕ್ಕೆ ಒಂದ್ಸಲ ಬಿಟ್ಟು ಬಿಡ್ತಿತ್ತು ಗಣಮಾತ್ ಪಾಪ. ಈಗ 8 ಅಲ್ಲ 10-15 ದಿನ ಅದಕ್ಕೊಮ್ಮೆ ಬಿಡ್ತಾನ. ಪುಣ್ಯಕ್ಕೆ ನಮ್ಮ ಮನ್ಯಾಗ ಒಟ್ಟು 3 ಡ್ರಮ್ ಅದ ತುಂಬಿಟ್ಕೊಳಕ್ ಅಂತೇಳಿ ಬಾಳೆ ಬಚ್ಚಿ ಏನಾರ ಒಂದ ಎರಡ ಇದ್ದಿದ್ರೆ ಆಗು ಮಾತಲ್ ಬಿಡಯವ್ವ. ನನಗೆ ಮೊದಲ ಇಷ್ಟು ಕೆಲಸ, ಈ ಕೆಲಸದಾಗ ಮತ್ತೆ ಹೋಗಿ ನೀರು ತರ್ಬೇಕಂದ್ರೆ ಹೆಣನ ಎತ್ತಿತ್ತು ನಂದು. ಹ್ಞೂನವ shantakka, ನಾನು ಒಂದು ಹೆಚ್ಚಿಗೆ ಡ್ರಮ್ ತರ್ಬೇಕಾಗೈತಿ. ನಳ ಬಿಟ್ಟಾಗ ಸುಮ್ ತುಂಬಿಟ್ಕೊಳಕರ ಬರ್ತತ್ತಾಗ. ಏನ್ 2 ದಿನಕ್ಕೆ ನೀರು ಚಟ ಚೂರುವ, ಮತ್ 3-4 ದಿನಕ್ಕೆ ನೋಡಿ ನೋಡಿ ಬಳಸುದ, ಆಮೇಲೆ 5ನೇ ದಿನಕ್ಕೆ ಹೊಂಟು ಬಿಡೋದು. ಓಣ್ಯಾಂದಲ್ಲಿ ಟ್ಯಾಂಕಿಗೆ ನೀರು ತರ್ಕೊಂತ ನಿಂತು ಬಿಡೋದು. ಅದ ಒಂದ್ ಯಾವ್ದಾರ ಇನ್ನೊಂದು ಡ್ರಮ್ ಎರಡದಾವ ಈಗ, ಇನ್ನೊಂದು ತಂದು ಇಟ್ಕೊಂಡೆ ಅಂದ್ರೆ ಚಲೋ ಆಕತಿ. ನನ್ನ ಮಗಾರ ನೀರು ಚೆಲ್ತೈತಿ ಒಂದ ಬರ ಅಂದ್ರೆ ಯವ್ವ ಹೆಚ್ಚಿನ ನೀರು ಚೆಲ್ಲಣವ ಅದಾರ ಹುಡುಗ. ನೀರು ಒಂಚೂರು ನೋಡಿ ಮಾಡಿ ಬಳಸ್ರೇ ಯವ್ವ, ಮೊದಲ ನೀರಿಂದು ಭಾರಿ ಅಬ್ರೈತಿ, ನೀರಿನ ಬರನ ಹೊಕ್ಕೈತಿ ಅದಕ್ಕೆ. ಹ್ಞೂ shantakka ಬರ್ತೈತವ್ರು. ಅದಕ್ಕೆ ಹಿಂಗಾಗಿ ನನ್ನ ಗಂಡಗ ನನ್ನ ಮಗ್ಗ ಹೇಳ್ಬಿಟ್ಟೆ 2 ದಿನಕ್ಕೊಮ್ಮೆ ಜಳಕ ಮಾಡ್ರಿ ಅಂತೇಳಿ. ನಾ ಒಬ್ಬಕ್ಕೆ ಪೂಜೆ ಮಾಡ್ಬೇಕಲ್ಲ ಮನ್ಯಾಗ, ಹಂಗಾಗಿ ದಿನ ಮಾಡ್ತೇನೆ. ಅವಕ್ಕೇನು ಸ್ಯಾನಿ ಬ್ಯಾನಿ ಬರೋದೈತಿ, 2 ದಿನಕ್ಕೊಮ್ಮೆ ಮಾಡ್ರಿ ಅನ್ನಕತ್ತೇನೆ. ಜಳ ಬೆವ್ರು ಸುರಿತೈತಲ್ಲ, ಒಲ್ಲೆ ನಾ ದಿನ ಮಾಡ್ತೀನಿ ಅಂತೇಳಿ ನನ್ನ ಗಂಡನ ಜಗಳ ನನ್ನ ಮಗಂದು. ಒಮ್ಮೆ ನನ್ನ ಮಗ ಹೋಗಿ ಅಲ್ಲೇ ಚಾನಲ್ ಹೊಲದಾಗ ಚಾಲು ಮಾಡಿರ್ತಾರಲ್ಲ ಬೋರ್, ನೀರು ಬಿಡುವ ಹೊತ್ನ್ಯಾಗ ಗಿಡಕ್ಕೆಲ್ಲ ಅಲ್ಲೇ ಒಂದು ಉಳ್ಳಾಡಿ ಬಂದಿರ್ತೈತಿ ನೀರಾಗ. ಇವರು ಅಲ್ಲೇ ಹೊಲಕ್ಕೆ ಕೆಲ್ಸಕ್ಕೆ ಹೋಗಿರ್ತೀರಲ್ಪ, ಅಲ್ಲೇ ಉಳ್ಳಾಡಿ ಬರ್ರಿ ನೀವು ಅಂತ ನಾನು ಮನ್ ತಲೆ ಕೆಟ್ಟ. ಮತ್ತೆ ಏನ್ ಮಾಡ್ಬೇಕು, ಮನ್ಯಾಗ ನೀರು ಬೇಕಲ್ಲ. ಅರೆ ನಮ್ದು ಮರದು ಇದಾರಿ ಅಲ್ಲ, ನಿನ್ನೆ ನಮಾಜ್ಗೆ ಹೋಗ್ಬೇಕು. ಅರೆ ಜಳಕದು ಮಾಡಕ್ಕೆ ಬರೇ ಏಕ್ ಹನಿ ಪಾನಿಗೆ ಇಲ್ಲ. ಅರೆ ಟಾಕಿದು ಹೋಗ್ಬಿಟ್ಟಿ, ಬೇಗ ಬೇಗ ಹೋಗ್ಬಿಟ್ಟಿ ಎರಡು ಬಿಂದಿಗೆದು ತುಂಬ್ಕೊಂಡು ಬಂದಿದ್ದು. ತುಂಬ್ಕೊಂಡು ಬಂದ್ಬಿಟ್ಟಿ ನಮ್ದುಗೆ ಒಂದು ಬಿಂದಿಗೆ, ಅರೆ ನಮ್ದು ಗಂಡಾದುಗೂ ಒಂದು ಕೊಡಾಗೆ ಕೊಟ್ಬಿಟ್ಟಿ. ನಮ್ದು ಬಚ್ಚೆದು ಇದಾರೆ ಅಲ್ಲ, ಅವ್ರದುಗೆ ಎಲ್ಲ ನಮಾಜ್ಗೆ ಹೋಗ್ಬೇಕು. ಅವ್ರದುಗೆ ಮತ್ತೆ ಹೋಗಿ ಬಿಟ್ಟಿ ನೀರಿಗೆ ತುಂಬ್ಕೊಂಬಂದಿ ಕೊಟ್ಟಿರೋದು ನಮ್ದು. ಅರೆ ಮನೆಯಲ್ಲಿ ಪಾನಿದು ಖಾಲಿ ಆದ್ರೆ ನಮ್ದುಗೆ ಹೋಗಿ ಹೋಗಿ ತರ್ಬೇಕು. ಅರೆ ಗಂಡದು ತಲೆ ಕೆಡಿಸ್ಕೊಳ್ಳಲ್ಲ, ತೊಳ್ಕೊಳಕ್ಕೆ ಮಾತ್ರ ನೀರಿಗೆ ಬೇಕು. ಏನು ಮಾಡೋದು, ನಮ್ದು ಹೆಂಗಸರ್ದು ಹೆಣಗೆ ಎತ್ತಾರೆ ಇವ್ರು. ಪಾನಿಗೆ ತಗೊಂಡು ಬಾ, ನಮ್ದುಗೆ ಗೊತ್ತಿಲ್ಲ, ನೀರೇ ಇಲ್ಲ ಅಂದ್ರೆ ನಮ್ದುಗೆ ಏನು ಮಾಡೋದು ಅಂತ ಕೇಳ್ತಾರೆ. ಅರೆ ಅವ್ರದುಗೆ ಕೆಲ್ಸಗೆ ಹೋಗ್ಬಿಟ್ಟಿ ಮನೆಗೆ ಬಂದ್ಬಿಟ್ಟಿ ಸಾಕಾಗ್ಬಿಡ್ತೈತೆ ಅಂತೆ. ನಮ್ದುಗೆ ಎಲ್ಲ ಮನೆಯಲ್ಲಿ ಎಲ್ಲ ಆರಾಮಾಗಿ ಕುತ್ಕೊಂಡಿರ್ತೀವಿ ನೋಡಿ, ಅದಕ್ಕೆ ನಮ್ದುಗೆ ಬೈತಾರೆ. ಮನೆಯಲ್ಲಿ ಸುಮ್ಕೆ ಕುತ್ಕೊಂಡಿರ್ತೀಯ, ಏನು ಕಾಮ್ಗೆ ಮಾಡ್ತೀಯ ನೀನು ಅಂತ ಕೇಳ್ತಾರೆ. ಶಾಂತಂದು ಅಕ್ಕ, ಕ್ಯಾ ನಮ್ದುಗೆ ಕಾಮಗೆ ಮಾಡಲ್ಲ? ಅರೆ ಗರ್ಮೆ ನಾವು ಸುಮ್ಮನೆ ಚುಪ್ ಬೈಟ್ಗೆ, ಅರೆ ಸೋನೆಕ್ಕೆ ಖಾನೆಕ್ಕೆ ಪೀನೆಕ್ಕೆ ಸೋತಾ ಅಂತ ಕುತ್ಕೊಂಡ್ಬಿಟ್ಟಿರ್ತೀವಿ. ಏ ಯವ್ವ, ಗಂಡಸರ್ ಮಾತ ಇದಲ್ಲನ. ಮನ್ಯಾಗ ಇರ್ತಿ, ಏನ್ ಮಾಡ್ತಿ, ಒಸ್ ನೀರ್ ತಗೊಂಬರೋ ಹೋಗು, ನಾವ್ ಹೊರಗ್ ದುಡ್ಕೊಂಡ್ ಬಂದ್ ಸಾಕಾಗಿರ್ತೈತಿ ಅನ್ನೋದಲ್ಲನು. ಯವ್ವ shantakka, ನಾ ಬರ್ತಂತರೋ ಹೋತತ್. ಅರೆ ಶಾಂತಂದು ಅಕ್ಕ, ಮೈ ಜಾಕಾತು. ಅರೆ ಬಹುತ್ ಕಾಮ್ ಹುವಾ ಮೇರೆ ಘರ್ ಮೇ. ಟಾಕಿದು ಹೋಗ್ಬಿಟ್ಟು ಕ್ಯೂಗೆ ಹಚ್ಬಿಟ್ಟು ಪಾನಿಗೆ ತಗೊಂಡು ಬರ್ಬೇಕು, ನೀರ್ದು ಇಲ್ಲ. ಅರೆ ಪೈಪ್ದು ಏನೋ ಥೋಡ್ಗೆ ಆಗಿದೆ ಅಂತೆ. ಅರೆ ಪೈಪ್ಗೂ ಕಲೆಕ್ಷನ್ಗೆ ಹಾಕಕ್ಕೆ ಇನ್ನೂ 3 ದಿನ್ಗೆ ಆಗ್ತದೆ ಅಂತ ಹೇಳಿದಾನೆ. ಅರೆ ಅಲ್ಲಿವರೆಗೂ ನೀರಿಗೆ ಎಲ್ಲಿಂದ ತರೋದು? ಹೋಗಿ ತೊಗೊಂಬರ್ರಿವಾ, ಮತ್ತೇನ್ ಮಾಡೋದು? ಸದ್ಯಕ್ಕೆ ನೀರು ಅದಾವ, ಮನ್ಯಾಗ ಹುಡುಗರು ಇಲ್ಲ, ನಮ್ಮ ಅತ್ತಿನೂ ಇಲ್ಲ, ಒಂದು ಡ್ರಮ್ ಇನ್ನೂ ಉಳ್ದಾವ್ ನಮ್ಗೆ ಅಕ್ಕವ ಈಗ ಸದ್ಯ ಬಳಕೆ ಮಾಡಕ್ಕೆ.